ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇರೋದು SS Kannada YouTube channel. ನಾನಿವತ್ತು ನಿಮಗೆ ಏನು ಹೇಳ್ತಾ ಇದ್ದೀನಿ ಅಂದರೆ ಕನ್ನಡದ ತತ್ಸಮ ಮತ್ತು ತದ್ಭವ ಪದಗಳು. ಈ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮೊದಲು ನೀವೇನಾದರೂ ನನ್ನ ಚಾನಲ್ಗೆ ಹೊಸದಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನಾವು ಯಾವುದೇ ತರಹದ ಕನ್ನಡ ಗ್ರಾಮರ್ ವಿಷಯಗಳನ್ನು ನಿಮ್ಮ ವಿಡಿಯೋವನ್ನು ಅಪ್ಲೋಡ್ ಮಾಡಿದರೆ ನಿಮಗೆ ಮೊದಲಿಗೆ ಬಂದು ನೋಟಿಫಿಕೇಷನ್ ಬರುತ್ತದೆ. ಈಗ ಶುರು ಮಾಡೋಣ. ತತ್ಸಮ ಮತ್ತು ತದ್ಭವ. ತತ್ಸಮ ಎಂದರೆ ಸಂಸ್ಕೃತ ಪದಗಳು, ತದ್ಭವ ಎಂದರೆ ಕನ್ನಡದ ಪದಗಳು. ಅಕ್ಷರ ತತ್ಸಮ ಪದ, ಅಕ್ಕರ ತದ್ಭವ ರೂಪ. ಎರಡನೆಯದು ಅರ್ಗಲ ಅಗಳಿ, ಅಂಗಣ ಅಂಗಳ, ಅಂದುಕ ಅಂದುಗೆ, ಅತಸಿ ಅಗಸಿ, ಅಗ್ನಿ ಅಗ್ಗಿ, ಅಚ್ಛ ಅಚ್ಚ, ಅಂತಃಪುರ ಅಂತವುರ, ಅಘ ಅಗ್ಗ, ಅನ್ಯಾಯ ಅನ್ಯಯ, ಅಜ್ಞಪ್ತಿ ಆಣತಿ. ಆರ್ದ್ರ ಒದ್ದೆ, ಆಕಾಶ ಆಗಸ, ಆಶಾ ಆಸೆ, ಆಷಾಢ ಆಸಡಿ, ಇಂದ್ರ ಇಂದಿರ, ಇಚ್ಛಾ ಇಚ್ಛೆ, ಇಷ್ಟಕ ಇಟ್ಟಿಗೆ, ಇಲ ಇಳೆ, ಈಶ ಈಸ, ಅಮೃತ ಅಮರ್ದು, ಅಮಾವಾಸ್ಯೆ ಅಮಾಸೆ, ಅರ್ಕ ಎಕ್ಕೆ, ಅರ್ಹ ಅರುಹ. ಅಶೋಕ ಅಸುಗೆ, ಅರ್ಧ ಅದ್ದ, ಆಶ್ಚರ್ಯ ಅಚ್ಚರಿ, ಆರ್ತಿಕ್ಯ ಆರತಿ, ಆಜ್ಞಾ ಆಜ್ಞೆ, ಆಕರ ಆಗರ, ಆಮಂತ್ರಣ ಔತಣ, ಕಾಮುಕ ಕೌಂಗು, ಕುಸ್ತುಂಬರ ಕೊತ್ತಂಬರಿ, ಕರಂಡಕ ಕರಡಿಗೆ, ಕುಕ್ಕಟ ಕೋಳಿ, ಕೋಕಿಲ ಕೋಗಿಲ. ಕುಮಾರ ಕುವರ, ಕ್ಷೇಪಣ ಕೇವಣ, ಕೇತಕಿ ಕೇದಗೆ, ಕುಸುಂಭ ಕುಸುಬೆ, ಉತ್ಸವ ಉಕ್ಕವ, ಉಜ್ವಲ ಉಜ್ಜಳ, ಉತ್ಕಟ ಉಗ್ಗಡ, ಉತ್ತರೀಯ ಉತ್ತರಿಗೆ, ಉರಸ್ ಉರಸ್ಸು, ಉರ್ಣ ಉಣ್ಣೆ, ಉಷ್ಟ್ರ ಒಂಟೆ, ಏಕ ಎಕ್ಕ, ಏಕಾಂತ ಎಕ್ಕಟ, ಕಟಕ ಕಡಗ, ಕಸ್ತೂರಿ ಕತ್ತುರಿ, ಕರ್ಕಶ ಕಕ್ಕಸ, ಕಥಾ ಕತೆ, ಕರ್ಪೂರ ಕಪ್ಪುರ, ಕಂಬಲ ಕಂಬಳಿ, ಕರ್ತರಿ ಕತ್ತರಿ, ಕಾರ್ಯ ಕಜ್ಜ, ಕಾವ್ಯ ಕಬ್ಬ, ಕುಡ್ಯ ಗೋಡೆ. ಕುಠಾರ ಕೊಡಲಿ, ಕಾಂಚನ ಕಂಚಾಣ, ಕ್ಷಾರ ಕಾರ, ಕಮಲ ಕಳವೆ, ಕಲಶ ಕಳಶ, ಕಬಲ ಕವಳ, ಕಕ್ರಚ ಕರಗಸ, ಕುದ್ದಲ ಗುದ್ದಲಿ, ಗಾಥಾ ಗಾದೆ, ಗಾನ ಗಾಣ, ಗ್ರಾಮೀಣ ಗಾವಿಲ, ಗ್ರಾಹಕ ಗಿರಾಕಿ, ಗ್ರಂಥಿ ಗಂಟು. ಗೋಧುಮ ಗೋಧಿ, ಗೋ ಗೋವು, ಗೋವಳ ಗೋವೆಲ, ಘಟಿಕ ಗಳಿಗೆ, ಘೂಕ ಗೂಗೆ, ಘಂಟಾ ಗಂಟೆ, ಚರ್ಮ ಚರಮ, ಚತುಷ್ಕ ಚೌಕ, ಜಕ್ಕವಕ್ಕಿ ಚಕ್ಕವಕ್ಕಿ, ಚತುರ ಚದುರ, ಚಾಮರ ಚವರಿ, ಕಂಥ ಕಂತೆ. ಕಾಂಸ್ಯ ಕಂಚು, ಖಾತಕ ಕಂದಕ, ಖನಿ ಕಣಿ, ಚೇಷ್ಟಾ ಚೇಷ್ಟೆ, ಛತ್ರಿಕ ಸತ್ತಿಗೆ, ಚಂಪಕ ಸಂಪಿಗೆ, ಜಗ ಜಗತ್ತು, ಜಾಂಬವತ್ ಜಾಂಬವ, ಜಟ ಜಡೆ, ಜತ್ಸ್ನ ಜೊನ್ನ, ಜ್ಯೋತಿಷ್ಕ ಜೋಯಿಸ, ಜಾತಿ ಜಾರಿ.
ತಟ, ದಡ, ತಾಂಬೂಲ, ತಂಬುಲ, ತ್ರಿವಳಿ, ತ್ರಿವಳಿ, ತ್ಯಾಗ, ತ್ಯಾಗ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಏನಾದರೂ ಹೊಸದಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋದಲ್ಲಿ ಏನಾದರೂ ನಾನು ತಪ್ಪಾಗಿ ಮಾಡಿದ್ದರೆ ಕಮೆಂಟ್ನಲ್ಲಿ ತಿಳಿಸಿ.